ಹುಡುಗಾಗ ಸಿಡಲ ಬಡದಂಗ ಎದಿಯಾಗ. ಕೊಂಡಾಡೋ ಹುಡುಗಾಗ ಸಿಡಲ ಬಡದಂಗ ಎದಿಯಾಗ.
ಗಂಡ ಹಾಡುವೆ ಹುಡುಗ.
ಗಂಡಾಡುವ ಹುಡುಗ.
ಮೊದಲ ಇದ್ದನ ಯುವ ತೊಡಗ.
ಮೊದಲ ಇದ್ದನ ಯುವ ತುಡಗ.
ನೋಡ್ರಿ ಹೆಂಗ ತಗದಾನ ಸೋಗ.
ಮಾಡ್ಯಾನ
ಗಂಡಾಡು ಹುಡುಗ ಸಿಡಲ್ಲ ಬಡದಂಗ
ಎದೆಯಾಗ.
ಗಂಡಾಡು ಹುಡುಗ ಸಿಡಲ್ಲ ಬಡದಂಗ ಎದೆಯಾಗ.
ಗಂಡಾಡುವ ಹುಡುಗ.
ಗಂಡ ಹಾಡುವೆ ಹುಡುಗ.
ಮೊದಲ ಇದ್ದನ ಯುವ ತುಡಗ.
ಮೊದಲ ಇದ್ದನ ಯುವ ತೊಡಗ.
ನೋಡಿ ಹೆಂಗ ಮಾಡ್ಯಾನ ಸೋಗ. ಗಂಡಾಡೋ ಹುಡುಗಾಗ ಸಿಡಲ ಬಡದಂಗ ಎದಿಯಾಗ. ಗಂಡಾಡೋ ಹುಡುಗಾಗ ಸಿಡಲ ಬಡದಂಗ ಎದಿಯಾಗ.
ಸೃಷ್ಟಿಯಾದಿ ಕಾಲದಾಗ ಮೂಲ ಪ್ರಕೃತಿ ಇದ್ದದ ನಿನಗ. ಕೈ ಎತ್ತಿ ಹೇಳ್ತೇನ ನೆನಪ ಇರಲಿ
ಹುಡುಗ. ಮನದಾಗೆ.
ಸೃಷ್ಟಿಯಾದಿ ಕಾಲದಾಗ ಮೂಲ ಪ್ರಕೃತಿ ಇದ್ದದ ಕೈ ಎತ್ತಿ ಹೇಳ್ತೇನ ಹುಡುಗ, ನೆನಪ ಇರಲಿ
ನಿನಗ. ಮನದಾಗೆ.
ನೆನಪ ಇರಲಿ ಮನದಾಗ.
ಇರಲಿ ಮನದಾಗ.
ಬೇಕು ಬ್ಯಾಡ ನಾ ನಿನಗ. ಇದ್ರ ಹೇಳು ದೈವದ ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ
ಮಡಿಲಾಗ.
ಭರತಾಡು ತೆರೆ ನಂಗೆ ತಂದೆಗೆ ತಕ್ಕ ಮಗ.
ಗಂಡಾಡುವ ಹುಡುಗ.
ಗಂಡ ಹಾಡು ಏ ಹುಡುಗ.
ಮೊದಲ ಇದ್ದನ ಯುವ ತುಡಗ.
ಮೊದಲ ಇದ್ದನ ಯುವ ತೊಡಗ.
ನೋಡಿ ಹೆಂಗ ಮಾಡ್ಯಾನ ಸೋಗ. ಗಂಡಾಡೋ ಹುಡುಗಾಗ ಸಿಡಲ ಹೊಡೆದಂಗ ಎದಿಯಾಗ. ಗಂಡಾಡೋ ಹುಡುಗಾಗ ಸಿಡಲ ಹೊಡೆದಂಗ ಎದಿಯಾಗ.
ಶರೀರದಿಂದ ಹುಡ್ಸಿದ್ದೆ ತಾಯಿ, ಬಿಟ್ಟಿ ನೀನು ಧರಣಿಯ ಮ್ಯಾಗ.
ಮ್ಯಾಗ.
ಭೋಗ ನಂದಿನಿ ಅಂತ.
ತಾಯಿ ಕರೆದರಲ್ಲ
ನೀನಾಗ.
ಶರೀರದಿಂದ ಹುಟ್ಟಿಸಿದ ತಾಯಿ ಹುಟ್ಟಿ ನೀನು
ಧರಣಿಯ ಮ್ಯಾಗ.
ಹೋಗ ನಂದಿನಿ ಅಂತ ತಾಯಿ ಕರೆದರಲ್ಲ
ನೀನಾಗ.
ಕರೆದರಲ್ಲ ನೀನಾಗ.
ಕರೆದರಲ್ಲ ನೀನಾಗ.
ಎಂದೇನೋ ಬಿಡು ನಮಗ.
ಬಿಡ ನನಗ.
ಇದ್ರ ಹೇಳಕೊಂತೇವೆ ಹೆಂಗ ಗಂಡಾಡು ಹುಡುಗ ಬಿಡಲ್ಲ ಬಡದಂಗ
ಎದೆಯಾಗ.
ಗಂಡಾಡು ಹುಡುಗಗೆ ಸಿಡಲ್ಲ ಬಡದಂಗ ಎದೆಯಾಗ.
ಗಂಡ
ಗಂಡ ಹಾಡು ಏ ಹುಡುಗ. ಮೊದಲ ಇದ್ದನ ಇವ ತುಡುಗ.
ಗಂಡಾಡು ಹುಡುಗಾಗ ಸಿಡಲ ಬಡದಂಗ ಎದೆಯಾಗ. ಗಂಡಾಡು ಹುಡುಗಾಗ ಸಿಡಲ ಬಡದಂಗ ಎದೆಯಾಗ.
ಸಿದ್ಧಿ ಪ್ರಾಪ್ತಿ ಕೊಟ್ಟಿದ್ದೆಯೋದೆ ಮರಿಯ ಬ್ಯಾಡು ಎಂದೆಂದು ನನಗೆ ಮರತರ ಕೊನೆಗೆ ನಿನಗೆ ಅನಾಥಾರ ಮಹಂಗೆ. ಸಿದ್ಧಿ ಪ್ರಾಪ್ತಿ ಕೊಟ್ಟಿದ್ದೆಯೋದೆ ಮರಿಯ ಬ್ಯಾಡ ಎಂದೆಂದು ನನಗೆ ಮರತರ ಕೊನೆಗೆ ನಿನಗೆ ಅನಾಥಾರ ಮಹಂಗೆ. ಅನಾಥಾರ ನಿನಗ ಮಂಗ ಮಾಡಿದೆಲ್ಲ ನನ್ನ ಸಂಗ.
ಮಾಡಿದೆಲ್ಲ ನನ್ನ ಸಂಗ.
ಹಿಡದದ್ದೆಲ್ಲ ಹೆಣ್ಣಿನ ಗುಂಗ ಗಂಡಾಡು ಹುಡುಗಗೆ ಸಿಡಲ್ಲ ಬಡದಂಗ
ಎದೆಯಾಗ.
ಗಂಡಾಡು ಹುಡುಗಗೆ ಸಿಡಲ್ಲ ಬಡದಂಗ ಎದೆಯಾಗ.
ಗಂಡ
ಹಾಡು ಏ ಹುಡುಗ.
ಮೊದಲ ಇದ್ದನ ಇವ ತುಡುಗ. ಕಂಡಾಡು ಹುಡುಗಾಗ ಸಿಡಲ ಬಡದಂಗ ಎದೆಯಾಗ. ಗಂಡಾಡು ಹುಡುಗಾಗ ಸಿಡಲ ಬಡದಂಗ ಎದೆಯಾಗ.
ಅಂದ ನಿಂತೆ ನನ್ನ ಮಗಲಾಗೆ ಅಂಜೆ ಇಲ್ಲ ನಾ ಯಾವಾಗ ಆತ್ಮದಿಂದ ನಿಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ? ಬಂದ ನಿಂತೆ ನನ್ನ ಮಗಲಾಗ, ಅಂಜೆ ಇಲ್ಲ ನಾ ಯಾವಾಗ. ಆತ್ಮದಿಂದ ನಿಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ? ಹುಟ್ಟಿಸಿದಾನ ಯಾವಾಗ? ಹೇಳಬಾರ ನೀ ನನಗ, ಇಲ್ಲ ಅಂದ್ರ ಹತೆ ನನಗ. ಗಂಡಾಡೋ ಹುಡುಗಗೆ ಸಿಡಲ್ಲ ಬಡದಂಗ ಎದೆಯಾಗ. ಗಂಡಾಡೋ ಹುಡುಗಗೆ ಸಿಡಲ್ಲ ಬಡದಂಗ ಎದೆಯಾಗ. ಹಾಡು ಏ ಹುಡುಗ, ಮೊದಲ ಇದನ ಇವ ತುಡುಗ.
ಕಂಡಾಡೋ ಹುಡುಗಾಗ ಸಿಡಲ ಬಡದಂಗ ಎದೆಯಾಗ. ಕಂಡಾಡೋ ಹುಡುಗಾಗ ಸಿಡಲ ಬಡದಂಗ ಎದೆಯಾಗ.
ಬಾವಿ ಜಯನಾಡಾಗ ತಾಯಿ ದುರ್ಗಮ್ಮ ದೇವಿಯ ಗ್ಯಾಂಗ ಇಟ್ನಾಳ ತಮಾನ ಕೇಳಿ ಕಲಸಿದಾರ ನಾಮಾಗ. ಬಾವಿ ಚೈರ್ನಾಡಾಗ ತಾಯಿ ದುರ್ಗಮ್ಮ ದೇವಿಯ ಗ್ಯಾಂಗ ಇಟ್ನಾಳ ತಮಾನ ಕೇಳಿ ಕಲಸಿದಾರ ನಾಮಾಗ. ಕಲಸಿದಾರ ನಾಮಾಗ. ಮರೆಯೋದಿಲ್ಲ ಇರುವರಿಗೆ,
ಮರೆಯುವುದಿಲ್ಲ ಕೊನೆವರೆಗೆ.
ರೇಖ ಎಂಬ ಹರಿತವದಾಗ ಕಾವೇರಿ
ಸೀನ್ಯಾಗ
ಕನ್ನಡ ಮಂದಿ
ಮರಿಯಾಗ.
ಭರತಾನು ತೇರಿನಂಗೆ ತಂದೆಗೆ ತಕ್ಕ ಮಗ.
ಕಂಡಾಡೋ ಹುಡುಗಾಗ ಸಿಡಲ ಬಡದಂಗ ಎದೆಯಾಗ. ಕಂಡಾಡೋ ಹುಡುಗಾಗ ಸಿಡಲ ಬಡದಂಗ ಎದೆಯಾಗ.
ಹೌದು, ಐರ್ ಕೊಟ್ಟಾರ ಹೆಸರು ಹೇಳ್ರಿ. ಏ ಜಾಲ.
ಕಲಾವಂತರಂತವ್ರು, ಕಲಾ ಪ್ರೇಮಿಗಳಾದಂತವ್ರು, ಯಾವ ನನ್ನ ಅಣ್ಣನ ಸ್ವರೂಪಿಯಾದಂತ ಗುರು ಸಿದ್ದೇಶ್ವರ ಗಾಯನ ಸಂಘ ಸಾಕಿನ ಉದಗಟ್ಟಿ ಗ್ರಾಮದ ಹಿರಿಯರು, ದೊಡ್ಡ ಕಲಾವಂತರು.
ಯಾರಿಪ್ಪ? ಸಾಕಿನ ಉದಗಟ್ಟಿ, ಎಷ್ಟು ಕೊಟ್ಟಾರಿ? ಹೌದು.
ಅವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಅತಿ ಆನಂದ ಭರಿತರಾಗಿ 101 ರೂಪಾಯಿ ಕಲಾ ಕಾಣಿಕೆಗೆ ಕೊಟ್ಟಿರ್ತಾರ ತಮ್ಮ.
ಹಾ ಹಾ. ಹೌದಾ?
ಅವ್ರ ಮ್ಯಾಲ ಕೂಡ ಕರ್ನಾಟಕ ಮಹಾರಾಷ್ಟ್ರ ಜಯಬೇರಿ ಹಿಡದ ಹಸರ ನಿಶಾನೆ ಹೆಚ್ಚಿ ಬರ್ಲಿ ಅಂತ ಕೇಳ್ಕೊಂಡ ಯಾವ ನಮ್ಮ ಲಕ್ಷ್ಮೀದೇವಿ, ದುರ್ಗಾದೇವಿ, ಉದ್ದಮ್ಮ ತಾಯಿ ಅವರಿಗೆ ಎಷ್ಟು ಹೆಸರು ಕೊಟ್ಟ ಕಾಪಾಡಿದ ಮೇಂತ್ರಗಳಿಂದ ಬೇಡಿಕೆ ಇರುವುದು.
ಹೌದು. ಹೌದು. ಹಲೋ ಹಲೋ ಹೌದು ಹೌದು.
ಯಾವ ನನ್ನ ತಂದೆ ಸ್ವರೂಪಿ ಆದಂತವ್ರು, ಯಾವ ನನ್ನ ಉದ್ದಮ್ಮ ದೇವಿ ಕಮಿಟಿ ಹಿರಿಯರಾದಂತವ್ರು, ಏನು ನನ್ನ
ಹಾ ಹಾ. ಯಾರಿಪ್ಪ? ಹೌದು. ಹಾ ಹಾ.
ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಅತಿ ಆನಂದ ಭರಿತರಾಗಿ ಅವರಾದ್ರೂ ಕೂಡ ಹೆಂಗ ಕೊಟ್ರಪ್ಪ ಅಂತ ಕೇಳಿದ್ರ 501 ರೂಪಾಯಿ ಕಲಾ ಕಾಣಿಕೆಯಾಗಿ ಕೊಟ್ಟಿರ್ತಾರ.
ಹೌದು. ಹೆಂಗ? ಕೊಟ್ಟಾರಿಪ್ಪ.
ಈ ಜಗತ್ತದೊಳಗ ಹಾಡಲಾರ್ದಂತ ಕಲಾವಂತರ ಬಂದ ಹಾಡಿ ಹೋಗುವಂತ ಶಕ್ತಿ ನನ್ನ ತಾಯಿ ಉತ್ತಮ ತಾಯಿ ಅವರಿಗೆ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂಡು, ಆದ್ರೂ ಕೂಡ ನನ್ನ ತಾಯಿ ಲಕ್ಷ್ಮೀದೇವಿ, ಸರಸ್ವತಿ, ದುರ್ಗಾದೇವಿ, ಉತ್ತಮ ತಾಯಿ ಅವರಿಗೆ ಅಷ್ಟು ಹೆಸರು ಕೊಟ್ಟ ಕಾಪಾಡಲಿಂದ ಮೇಂತ್ರಗಳಿಂದ ಬೇಡಿಕೆ ಇರುವುದು.
ಹಾ ಹಾ. ಹಾ ಹಾ. ಹೌದು. ಹಾ ಹಾ. ಉದ್ದಮ ದೇವಿ. ಹೌದು ಹೌದು. Hello hello. ಓ hello
Hello hello hello hello ಏ ಕುಣ.
Hello
Hello hello hello.
ಏ ಪುನಃ.
ಹಲೋ, ಮೈಕ್ ಕೊಡು.